ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ.
ಶರಣ ಶರಣ.
ಈಗ ಏನು ಸುಮತಿ ಹಾಡಿದ್ರಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು ಸುಮಾರು 35ರಿಂದ 40 ವರ್ಷಗಳ ಕಾಲ ಮೈಸೂರನ್ನು ಆಳ್ತಾರೆ. 44ನೇ ಇಸ್ವಿಲಿ ಅವರು ದೇಹ ಬಿಟ್ಟರು ಅಂತ ಕಾಣುತ್ತೆ. ಇನ್ನು ಸ್ವಾತಂತ್ರ್ಯ ಬಂದಿರಲಿಲ್ಲ. ಆದರೆ ಮುಂದೆ ಭಾರತ ದೇಶ ಹೇಗಿರಬೇಕು, ಮೈಸೂರನ್ನ ಹೇಗೆ ಕಟ್ಟಬೇಕು ಅನ್ನೋದಕ್ಕೆ ಅವರು ಮಾದರಿಯನ್ನು ರೂಪಿಸಿದ್ರು. ಮೈಸೂರನ್ನ ಕಟ್ಟಿ ತೋರಿಸಿದ್ರು. ಭಾರತ ಹೇಗಿರುತ್ತೋ ಬಿಡುತ್ತೋ ಗೊತ್ತಿರಲಿಲ್ಲ ಅವರಿಗೆ. ಅದ್ರ ಬಗ್ಗೆ ಅವರೇನು ಬಹಳ ಆಲೋಚನೆ ಮಾಡಿದ್ರು ಇಲ್ವೋ. ಆದರೆ ಮೈಸೂರನ್ನಂತೂ ಬಹಳ ಚೆನ್ನಾಗಿ ಕಟ್ಟಿದರು. ಯಾವ ಕ್ಷೇತ್ರವನ್ನು ಅವರು ಉದಾಸೀನ ಮಾಡಲಿಲ್ಲ. ಈಗ ಅವರು ಹಾಡಲ್ಲಿ ಬಂತು ಗೆಜ್ಜೆ ಪೂಜೆ, ದೇವದಾಸಿ ಪದ್ಧತಿಯನ್ನು ಅಂತ್ಯಗೊಳಿಸಿದರು.
ದೇವದಾಸಿ.
ಆದರೂ ಬೇರೆ ರಾಜ್ಯಗಳಲ್ಲಿತ್ತು ಮೈಸೂರು ಆಡಳಿತಕ್ಕೆ ಸಂಬಂಧಪಡದೇ ಇರತಕ್ಕಂಥ, ಅಂದರೆ ಸವದತ್ತಿ, ಚಂದ್ರಗುತ್ತಿ ಇವೆಲ್ಲ ಮೈಸೂರು ಆಡಳಿತಕ್ಕೆ ಒಳಪಟ್ಟಿರಲಿಲ್ಲ ಅಂತ ಕಾಣುತ್ತೆ. ಅಥವಾ ಚಂದ್ರಗುತ್ತಿ ಮೈಸೂರಿಗೆ ಒಳಪಟ್ಟಿತ್ತು, ಶಿವಮೊಗ್ಗ ಜಿಲ್ಲೆ ಅದು, ಆದ್ದರಿಂದ ಅದು ಮೈಸೂರು ರಾಜ್ಯಕ್ಕೆ ಒಳಪಟ್ಟಿದ್ದೆ. ಆದರೂ ಅಲ್ಲಿ ನಾವು ಚಿಕ್ಕವರಿರೋವರೆಗೂ ಇತ್ತು. 80, 85, 86ನೇ ಇಸ್ವಿಯಲ್ಲಿ ಸರ್ಕಾರ ಬಹಳ ಜೋರಾಗಿ ಕಾನೂನು ಪೊಲೀಸನ್ನು ಬಳಸಿ ಅದನ್ನು ತೊಡೆದು ಹಾಕಬೇಕಾಗಿ ಬಂತು ದೇವದಾಸಿ ಪದ್ಧತಿಯನ್ನು. ಅಂದರೆ ಅಲ್ಲಿವರೆಗೂ ಇತ್ತು ಅಂದರೆ ಇನ್ನು ಭಾರತ ದೇಶದಲ್ಲಿ ಅದು ಆ ಕರಾಳ ರೂಪ ಯಾವ್ಯಾವ ರೂಪದಲ್ಲಿರಬಹುದು, ಇನ್ನು ಜಾತೀಯತೆ ಅದನ್ನು ತೊಡೆದಾಕಕ್ಕೆ ಪ್ರಯತ್ನ ಪಟ್ಟರು. ಜೊತೆಗೆ ಕನ್ನಂಬಾಡಿ ಕಟ್ಟೆ ಅಥವಾ ಕೃಷ್ಣರಾಜ ಸಾಗರ, ಕನ್ನಂಬಾಡಿ ಅಂತ ಊರಿದೆ ಅಲ್ಲಿ, ಅದಕ್ಕೆ ಕನ್ನಂಬಾಡಿ ಕಟ್ಟೆ ಕನ್ನಂಬಾಡಿ ಕಟ್ಟೆ ಅಂತ ಆ ಕಡೆ ಎಲ್ಲ ಹಂಗೆ ಹೇಳ್ತಾರೆ. ಆದರೆ ಅದಕ್ಕೆ ಕೃಷ್ಣರಾಜ ಸಾಗರ KRS ಅಂತ ಕರೀತಾರೆ ಅಧಿಕೃತವಾಗಿ. ಅದನ್ನು ಕಟ್ಟುವಾಗಂತೂ ಕೃಷ್ಣರಾಜ ಒಡೆಯರು ತಮ್ಮ ರಾಣಿಯರ ಒಡವೆಗಳನ್ನೆಲ್ಲ ತಗೊಂಡೋಗಿ ಮೈಸೂರು, ಬಾಂಬೆಗೆ, ಮುಂಬೈಗೆ ಮಾರಾಟ ಮಾಡಿಯೋ ಅಥವಾ ಅಡವೆ ಇಟ್ಟೋ ಮಾರಾಟ ಮಾಡಿ ಅಂತ ಕಾಣುತ್ತೆ. ಅದರಿಂದ ಬಂದಿದ್ದ ದುಡ್ಡನ್ನು ಅದಕ್ಕೆ ಹಾಕಿದ್ರು. ಅಂದರೆ ಹೆಚ್ಚಿಗೆ ಆಭರಣ ಹಾಕೊಳ್ಳೋದ್ರಲ್ಲಿ ಏನು ಅರ್ಥ ಇಲ್ಲ ಅನ್ನೋದನ್ನು ಒಬ್ಬ ರಾಜ ಮಾಡಿ ತೋರಿಸಿದ ಅಂತಂದರೆ ಅಂದರೆ ಮುಂದೆ ಪ್ರಜಾಪ್ರಭುತ್ವಕ್ಕೆ ಮಾದರಿ ಅದು. ಆಮೇಲೆ ಮೀಸಲಾತಿ ಪದ್ಧತಿ, ಸಾರ್ವತ್ರಿಕ ಶಿಕ್ಷಣ, ಜಾತಿ ರಹಿತವಾಗಿ ಸರ್ವರಿಗೂ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರಿಗೆ ಆವಾಗಿನ್ನೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಂದಿರಲಿಲ್ಲ. ಆವಾಗ ಒಬ್ಬರು 10ನೇ ಚಾಮರಾಜ ಒಡೆಯರು ಯಾರೋ ಇದ್ದರು ಸ್ವಾಮಿ ವಿವೇಕಾನಂದ. ಅವರು ಕೂಡ ಬಹಳ ಮುಂದಾಲೋಚಕರಿದ್ದರು ಅಂತ ಕಾಣುತ್ತೆ. ಅದೇ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೂ ಬರುತ್ತೆ. ಮಹಾತ್ಮ ಗಾಂಧೀಜಿಯವರು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ಭೇಟಿ ಆಗ್ತಾರೆ. ನಾಲ್ವಡಿ ಅಂದರೆ ಏನು ಅಂತ ತಿಳ್ಕೊಂಡಿರ್ಬೇಕು ನೀವು, ನಾಲ್ಕನೆಯ ಅಂತ ಅರ್ಥ. ನಾಲ್ವಡಿ ಅಂದರೆ ನಾಲ್ಕನೆಯ ಕೃಷ್ಣರಾಜ ಒಡೆಯ. ಅವಾಗೆಲ್ಲ ಒಂದೇ ಹೆಸರಿಟ್ಟಾಗ ಇಮ್ಮಡಿ, ಮುಮ್ಮಡಿ, ನಾಲ್ವಡಿ ಅಂತ ಅಂತಿದ್ರು. ಆ ಥರ ಹೆಸರು ಅವ್ರಿಗೆ ಬಂತು. ಗಾಂಧೀಜಿಯವರು ಅವರ ವಿಚಾರಧಾರೆಗಳನ್ನು ಮತ್ತು ಅವರು ಮೈಸೂರಿಗೆ ಮಾಡ್ತಾ ಇದ್ದಂಥ ಪ್ರಗತಿಯನ್ನು ಕಂಡು, ಅಂದರೆ ಆಗಿನ ಕಾಲಕ್ಕೆ ಇನ್ನೂ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟಕ್ಕೆ ಇಳಿದಿರಲಿಲ್ಲ. ಆವಾಗಲೇ ವಿಶ್ವೇಶ್ವರಯ್ಯನವ್ರನ್ನ ಪೂನಾದಿಂದ ಕರೆಸ್ಕೊಂಡು ಅವರಿಗೆ ಕೃಷ್ಣರಾಜ ಸಾಗರದ ಜವಾಬ್ದಾರಿಯನ್ನು ಕೊಟ್ಟು ಮುಂದೆ ಅವರನ್ನು ದಿವಾನರ ಪಟ್ಟಕ್ಕೆ ಏರಿಸಿದ್ರು. ಅದು ಬಹಳ ಮುಖ್ಯ. ಒಬ್ಬ ಇಂಜಿನಿಯರನ್ನ ದಿವಾನರ ಪಟ್ಟಕ್ಕೆ ಏರಿಸಿದಂಥ ಕೀರ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸೇರಬೇಕು. ಅಷ್ಟೇ ಅಲ್ಲದೆ ನಾನು ಏನು ವಿದ್ಯಾಭ್ಯಾಸ ಮಾಡಿದ್ನೋ ಆ ಶಾಲೆ ಕಟ್ಟಿಸಿದ್ದು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅಂದರೆ ಬ್ಲೈಂಡ್ ಅಂದರೆ ಅಂಧರಿಗೂ ಕೂಡ ಅವರು ಉಪೇಕ್ಷೆ ಮಾಡಲಿಲ್ಲ. ಅದು ಎಷ್ಟು ಜಾಗ ಕೊಟ್ಟಿದ್ರಂತೆ ಅಂದರೆ ಹೇಳ್ತಿದ್ರು ನಾವು ಚಿಕ್ಕವರಿದ್ದಾಗ, ಸುಮಾರು ಒಂದು 4 ಕಿಲೋಮೀಟರ್ ವ್ಯಾಪ್ತಿ ಜಾಗನೆಲ್ಲ ಪೂರ 3 ಕಿಲೋಮೀಟರ್ ವ್ಯಾಪ್ತಿ ಅಂತೂ ಇದೆ. ಅಲ್ಲೊಂದು ಹಾಸ್ಪಿಟ್ಲ್ ಇದೆ, ಮಿಷನ್ ಹಾಸ್ಪಿಟ್ಲ್ ಅಂತ. ಕನಿಷ್ಠ ಪಕ್ಷ 2 ಚದರ ಕಿಲೋಮೀಟರ್ ಅಂತೂ ಆ ಸ್ಕೂಲಿಗೆ ಕೊಟ್ಟಿರ್ತಾರೆ. 2 × 2 ಕಿಲೋಮೀಟರ್, ಬರೀ ಒಂದು ಎಕರೆ ಅಲ್ಲ, ಅಷ್ಟು ದೊಡ್ಡ ಜಾಗವನ್ನು ಬ್ಲೈಂಡ್ ಸ್ಕೂಲಿಗೆ ಕೊಟ್ಟಿದ್ರು. ಆದರೆ ಅಷ್ಟು ಅಗತ್ಯ ಇಲ್ಲ ಅಂತ ಹೇಳಿ ಎಲ್ಲರೂ ಅವ್ರ ಮನವೊಲಿಸಿ ಕೊನೆಗೆ ನಾವು ಸೇರ್ಕೊಂಡು ಓದುವಾಗ ಆ ಶಾಲೆಗೆ 4 ಎಕರೆ ಅಥವಾ 5 ಎಕರೆ ಇತ್ತು ಅಂತ ಅನಿಸುತ್ತೆ. SSLC ಮುಗಿದ ಮೇಲೆ ಆ ವಿದ್ಯಾರ್ಥಿಗಳಿಗೆ ಸಾಧನೆ ಮಾಡೋದಕ್ಕೋಸ್ಕರವಾಗಿ ಅಂತ ಹೇಳಿ ಅವರ ಮಗಳ ಹೆಸರಿರ್ಬೋದು, ರಾಜಕುಮಾರಿ ದೊಡ್ಡಮಣ್ಣಿ ಆಶ್ರಮ ಅಂತ ಹೇಳಿ ಅದನ್ನು ಕೂಡ ಕಟ್ಟಿದ್ರು. ಅದರಲ್ಲಿ ಸ್ಕೂಲ್ ನಡೀತಾ ಇತ್ತು, ಮೂಕರ ಶಾಲೆ ನಡೀತಿತ್ತು. ಜೊತೆಗೆ SSLC ಮುಗಿಸಿದ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಟ್ರೈನಿಂಗು ಆಶ್ರಯ ಇತ್ತು. ಅಂದರೆ ಇಷ್ಟೊಂದು ಮುಂದಾಲೋಚನೆ ಇದ್ದಂತಹ ಒಬ್ಬ ವ್ಯಕ್ತಿ, ಒಬ್ಬ ರಾಜ, ಅವನು ರಾಜರ್ಷಿ ಅನ್ನಂತ ನಿಜವಾದ ಯೋಗ್ಯವಾದ ಮಾತು ಅಂತ ಕಾಣುತ್ತೆ. ಆಮೇಲೆ ಈಗೇನು ಬೆಂಗಳೂರಲ್ಲಿ BEL, BHEL ಈ ಎಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳೇನಿದಾವಲ್ಲ, ಅವಕ್ಕೆಲ್ಲ ಜಾಗ ಕೊಟ್ಟು ಅವತ್ತು ಬ್ರಿಟಿಷರ ಕಡೆಯಿಂದ, ಬ್ರಿಟಿಷ್ ಸರ್ಕಾರದಿಂದ ಅದನ್ನು ಮಾಡಿಸೋದಕ್ಕೆ ಕಾರಣೀಭೂತರಾದಂಥವರು ಅವರೇನೆ. ಆಮೇಲೆ ಅದೇ ಇಂಥ ಎಲ್ಲ ಕೆಲಸಗಳನ್ನು ನೋಡಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಇಂಥ ರಾಜರುಗಳು ಭಾರತ ದೇಶ ತುಂಬ ಇದ್ದಿದ್ರೆ, ಅಂದರೆ ಭಾರತೀಯ ಎಲ್ಲ ರಾಜರು ಇದೇ ರೀತಿ ಇದ್ದರೆ ಭಾರತಕ್ಕೆ ಸ್ವಾತಂತ್ರ್ಯ ಬೇಡ, ಪ್ರಜಾಪ್ರಭುತ್ವ ಬೇಡ, ರಾಜಶ ಪದ್ಧತಿನೇ ಇರಲಿ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಒಳ್ಳೆಯ ರಾಜರಾಗಿದ್ದರು. ಅಪ್ಪಿತಪ್ಪಿ ಮೋಜು ಮಸ್ತಿ ಅದಕ್ಕೆ ಬೀಳಲಾರ್ದೇ, ಬೇಟೆ ಅಂತೂ ಇರಲಿಲ್ಲ, ಯುದ್ಧನೂ ಮಾಡಲಿಲ್ಲ. ಆಗಿನ ಕಾಲಕ್ಕೆ ಯುದ್ಧ ಬಂದಾಗಿದ್ದು ಹೆಚ್ಚು ಕಡಿಮೆ, ಬ್ರಿಟಿಷರು ಸಂಪೂರ್ಣ ವಶಪಡಿಸ್ಕೊಂಡಿದ್ರು. ಮೈಸೂರಲ್ಲಿ ಒಬ್ಬ ರೆಸಿಡೆಂಟ್ ಅಂತ ಹೇಳಿ ಒಬ್ಬ ಅಧಿಕಾರಿ ನೇಮಕ ಮಾಡ್ತಿದ್ರು, ಆ ಪದ್ಧತಿಯನ್ನು ತಂದಿದ್ರು. ಅದಕ್ಕೇನು ಮಹತ್ವ ಕೊಡಲಾರ್ದೆ, ಆದರೆ ಬ್ರಿಟಿಷರನ್ನ ಅತಿ ದೂರನೂ ಮಾಡಲಾರ್ದೆ, ಅವ್ರ ಜೊತೆ ಯುದ್ಧಕ್ಕೆ ಇಳಿಲಾರ್ದೆ, ಸಂಘರ್ಷಕ್ಕೆ ಇಳಿಲಾರ್ದೆ, ಅವ್ರಿಗೇನು ಗೌರವ ಕೊಡಬೇಕು ಕೊಟ್ಟು ತಮ್ಮ ರಾಜ್ಯದ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಇಷ್ಟು ಅದ್ಭುತವಾದಂತಹ ಕೆಲಸವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡಿದ್ರು. 1933ರಲ್ಲಿ ಶುರುವಾಗಿ 35ರಲ್ಲಿ 2 ವರ್ಷಗಳ ಕಾಲ ನಮ್ಮ ಶಾಲೆಯ ಕಟ್ಟಡ ಕಟ್ಟಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಕಟ್ಟಡ ಕಟ್ಟಿದ್ದಾರೆ ಅದನ್ನು ಅಂತಂದರೆ, ಅಂದರೆ ಕಣ್ಣಿಲ್ಲದ ಮಕ್ಕಳು ಆರಾಮಾಗಿ ಶಾಲೆ ಮತ್ತು ವಸತಿ, ಶಾಲೆನೂ ಆಗಿರಬೇಕು, ವಸತಿ ಅವ್ರಿಗೆಲ್ಲ ವ್ಯವಸ್ಥೆ ಆಗಿರಬೇಕು. ಆ ರೀತಿಯಲ್ಲಿ 2 ಅಂತಸ್ತಿನ ಕಟ್ಟಡ ಅದು. ಅದನ್ನು ಕಟ್ಟಿ ಎಲ್ಲ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಸಂಬಂಧ ಇರಬೇಕು. ಅಂದರೆ ತುಂಬ ದೂರ ದೂರ ಅಲ್ಲ, ಒಂದು ಕಡೆ ಅವನು ಹೊರಟ್ರೆ ಒಬ್ಬ ವಿದ್ಯಾರ್ಥಿ, ಕಣ್ಣಿಲ್ಲದಂಥ ಒಬ್ಬ ಹುಡುಗ ಅಥವಾ ವಿದ್ಯಾರ್ಥಿ, ಅವನು ಪ್ರಾಕ್ಟೀಸ್ ಮಾಡೋದಕ್ಕೆ ಅನುಕೂಲನೇ ಆಗಿರ್ಬೇಕು. ಆ ಎಂಜಿನಿಯರ್ ಅಂತ ಅದ್ಭುತ ಇರಬೇಕು ಅವನು. ಅದು ರಾಜರ ಸದ್ಭಾವನೆ ಇದ್ದಿದ್ದಕ್ಕೆ ಅಂತಹ ಒಂದು ಕಟ್ಟಡ ನಿರ್ಮಾಣ ಆಗಕ್ಕೆ ಸಾಧ್ಯ ಆಯಿತು. ಇವಾಗ ಇನ್ನೂ ಚೆನ್ನಾಗಿ ಸರ್ಕಾರದವರು ಅದನ್ನು ಅಭಿವೃದ್ಧಿಗೊಳಿಸಿದ್ದಾರೆ. ಆದರೆ ಅದೇ ಆಧುನಿಕ ಪದ್ಧತಿನಲ್ಲಿ ಅಭಿವೃದ್ಧಿಗೊಳಿಸಿದ್ದಾರೆ, ಸಿಮೆಂಟ್ ಕಾಂಕ್ರೀಟ್ ಮಾಡಿದ್ದಾರೆ. ಮರಗಿಡಗಳನ್ನು ಇನ್ನೂ ಹೆಚ್ಚು ಬೆಳೆಸಲಿಕ್ಕೆ ಅಲ್ಲಿ ಅವಕಾಶಗಳಿದೆ, ಅದನ್ನು ಮಾಡಿಲ್ಲ ಅವರು. ಮತ್ತೆ ಒಂದಷ್ಟು ಕಟ್ಟಡಗಳು ಅದು ಇದು ಏನೇನೋ ಬಂದಿದೆ. ಒಟ್ಟಾರೆ ಅಂಧ ಮಕ್ಕಳಿಂದ, ಅಂಧರು ಮತ್ತು ಮೂಕರು ಕಿವುಡರು ಅವ್ರಿಗೂ ಶಾಲೆ ಕಟ್ಟಿಕೊಟ್ಟು ಮತ್ತು ಮೈಸೂರಿನಲ್ಲಿ ಎಲ್ಲ ರೀತಿಯ ಪ್ರಗತಿಯನ್ನು ಮಾಡಿ ಮೈಸೂರು ಇವತ್ತಿಗೂ ಕೂಡ ಅವರು ಬಿತ್ತಿದಂತಹ ಆ ಒಂದು ಪ್ರಗತಿಯ ಬೆಳೆ ಅಥವಾ ಅವರು ಪ್ರಾರಂಭಿಸಿದಂತಹ ಪ್ರಗತಿ ಕಾರ್ಯ ಇವತ್ತಿಗೂ ಕೆಲಸ ಮಾಡಿದೆ. ಮೈಸೂರು ವಿಶ್ವವಿದ್ಯಾಲಯ ತಂದವರು ಅವರನ್ನೇ. 1915ರಲ್ಲೇ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪಿತ ಆಯಿತು. ಆಮೇಲಿಂದ ಅಲ್ಲಿ ದೊಡ್ಡ ಮೆಡಿಕಲ್ ಕಾಲೇಜ್, KR hospital ಅಂತ ಇದೆ, ಕೃಷ್ಣರಾಜೇಂದ್ರ ಆಸ್ಪತ್ರೆ ತಂದಂಥವ್ರು ಅವರು. ಹೀಗೆ ಎಲ್ಲ ದೃಷ್ಟಿ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಹುಟ್ಟಾಕೋದಕ್ಕೆ ಹಣ ಕೊಟ್ಟು ಅದಕ್ಕೆ ಪ್ರೋತ್ಸಾಹ ನೀಡಿದವರು ಕೂಡ ಅವರೇ. ಕನ್ನಡ ಸಾಹಿತ್ಯ ಪರಿಷತ್ ಇರಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಎಂತಹ ಮುಂದಾಲೋಚನೆ ಈ ರೀತಿ. ಕೆಲವು ರಾಜರಿದ್ದರು, ಇವರೊಬ್ಬರೇ ಅಲ್ಲ. ಸಯಾಜಿರಾವ್ ಗಾಯಕ್ವಾಡ್ ಅಂತಿದ್ರು. ಅಂಬೇಡ್ಕರ್ ಅವ್ರನ್ನ, ಅವರು ಬರೋಡದಾಗಿದ್ದರು, ಅಂಬೇಡ್ಕರ್ ಅವ್ರನ್ನ ವಿದೇಶಕ್ಕೆ ಓದಕ್ಕೆ ಕಳಿಸಿದ್ದ ಅವರೇನೆ. ಸ್ವಾಮಿ ವಿವೇಕಾನಂದರಿಗೂ ಅವರು ಸಹಾಯ ಮಾಡಿದರು. ಹೀಗೆ ಕೆಲವು ರಾಜರುಗಳು ಒಳ್ಳೆ ಕೆಲಸ ಮಾಡಿದರು. ಎಲ್ಲ ಕಾಲಕ್ಕೂ ಬೇರೆ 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 ಭಾಗದಲ್ಲಿ ಇಂತಹ ಉನ್ನತ ಭಾವನೆ ಉಳ್ಳಂತಹ ರಾಜರುಗಳಿದ್ದಾರೆ, ಇದ್ದರು. ಅದಕ್ಕೆ ಆಗಿನ ಕಾಲದಲ್ಲಿ ಬಹಳ ಹಿಂದೆ, ಈಗಲ್ಲ, ಬಹಳ ಹಿಂದೆ ಒಂದು ಮಾತು ಬಂತು, ರಾಜ ಪ್ರತ್ಯಕ್ಷ ದೈವತ. ಅಂದರೆ ರಾಜನೇ ಪ್ರತ್ಯಕ್ಷ ದೇವರು, ಒಳ್ಳೆ ರಾಜ. ಅದಕ್ಕೆ ಅವ್ರು ಇನ್ನೊಂದು ಹಿಂದೆ ಮುಂದೆ ಒಂದು ಶಬ್ದ ಸೇರಿಸ್ಬೇಕಾಗಿತ್ತು, ಒಳ್ಳೆ ರಾಜರು ಅಂತ ಇದ್ದರೆ ಅವ್ರು ಪ್ರತ್ಯಕ್ಷ ದೇವತೆ. ಇಲ್ಲ ಅಂದರೆ ಮಹಮ್ಮದ್ ಬಿನ್ ತುಘಲಕ್ನಂಥವ್ರಾದರೆ, ಆಮೇಲಿಂದ ಔರಂಗಜೇಬ್ನಂಥವ್ರಾದರೆ ಆದರೆ ರಾಜ್ಯ ಹಾಳಾಗೋದಕ್ಕೇನು ಬಹಳ ದಿವಸ ಬೇಕಾಗಿಲ್ಲ. ಒಬ್ಬ ರಾಜ ಚೆನ್ನಾಗಿ ಕಟ್ಟಿದ್ರೆ, ಅವನು ಎಷ್ಟೆಲ್ಲ ಬೆಳೆಸಿದ್ರೆ, ಮುಂದಿನ ಒಬ್ಬ ಅವನ ಮಗನೋ ಮೊಮ್ಮಗನೋ ಕುಡುಕ ಆದರೆ, ವಿಷಯಾಸಕ್ತನಾದರೆ ಅದನ್ನೆಲ್ಲ ಕೆಡಿಸ್ಬಿಡ್ತಾ ಇಲ್ಲ. ಯಾಕಂದರೆ ಅವು ವಂಶ ಪಾರಂಪರ್ಯವಾಗಿ ಬರ್ತಾ ಇತ್ತು. ಆ ವಂಶ ಪಾರಂಪರ್ಯತೆ ಎಷ್ಟು ಕೆಟ್ಟದ್ದು ಮಾಡ್ತು ಅಥವಾ ಎಷ್ಟು ಜನರಿಗೆ ನೋವು ಮಾಡ್ತು ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಿದ್ರೆ, ಪ್ರಾಯಶಃ ಇನ್ನೂ ಕೆಲವು ಕಾಲ ಬದುಕಿದ್ರೆ ಕರ್ನಾಟಕ ರಾಜ್ಯ ಅಂತಲೇ ಹೆಸರಿಡ್ತಿದ್ರು ಏನೋ. ಮುಂದಿನವರು ಅವರು ನಂತರ ಬಂದವರು ತಡೆ ಹಿಡಿದ್ರು ಅಥವಾ ಯಾರು ತಡೆ ಹಿಡಿದ್ರು ಗೊತ್ತಿಲ್ಲ. 1956ರಲ್ಲೇ ಕರ್ನಾಟಕ ಅಂತ ಆಗಬೇಕಾಗಿದ್ದು ಅದು ಮತ್ತೆ 18 ವರ್ಷಗಳ ಕಾಲ ತಗೊಂಡು ಅದನ್ನ ಹೌದು, 18 ವರ್ಷ ಅಥವಾ 16 ವರ್ಷ ತಗೊಂಡು ಆಮೇಲೆ ದೇವರಾಜ ಅರಸುವಿನಿಂದ ಕರ್ನಾಟಕ ಅಂತ ಹೆಸರು ಬಂತು. ಅಲ್ಲಿವರೆಗೆ ಮೈಸೂರು ರಾಜ್ಯ ಅಂತ ಕರೀತಿದ್ರು. ಆವಾಗ ಉತ್ತರ ಕರ್ನಾಟಕದವ್ರಿಗೆ ಮತ್ತು ಕಲ್ಯಾಣ ಕರ್ನಾಟಕದವ್ರಿಗೆ, ಮುಂಬೈ ಕರ್ನಾಟಕದವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು ಮೈಸೂರು ರಾಜ್ಯ ಅಂದಾಗ. ಯಾಕೆ ಮೈಸೂರು ಒಂದು ಊರು ಆಗ, ಅಂಥದ್ರಲ್ಲಿ ಆ ರಾಜ್ಯದ ಹೆಸರೇ ಇಟ್ಬಿಟ್ರು. ಅದು ಯಾರ ಹಿತಾಸಕ್ತಿಯೋ ಯಾರನ್ನು ಪ್ಲೀಸ್ ಮಾಡೋಕ್ಕೋ ಗೊತ್ತಿಲ್ಲ. ಯಾಕೆಂದರೆ ಕರ್ನಾಟಕ ಏಕೀಕರಣ ಹೋರಾಟ ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಹೇಳಿ ಸುಮಾರು 90-100 ವರ್ಷಗಳ ಹಿಂದೆಯೇ ಅದನ್ನು ಸ್ಥಾಪನೆ ಮಾಡಿ ಹೋರಾಟ ಮಾಡಿದ್ದಾರೆ ಉತ್ತರ ಕರ್ನಾಟಕದವರೆಲ್ಲ. ಆದರೆ ಮೈಸೂರು ರಾಜ್ಯ ಅಂತ ನೆಹರು ಮಾಡಿದ್ದು ಅದು ಯಾರ ಹಿತಾಸಕ್ತಿ, ಯಾರನ್ನು ಮೆಚ್ಚಿಸೋದಕ್ಕೂ ಗೊತ್ತಿಲ್ಲ. ಪುಣ್ಯಕ್ಕೆ 1974 ಅಂತ ಕಾಣುತ್ತೆ, ಅಥವಾ 73, ಗೊತ್ತಿಲ್ಲ ನನಗೆ, ಸರಿಯಾಗಿ ನೆನಪಿಲ್ಲ. ಆದರೆ ಅದಕ್ಕೆ ಏನು ಕರ್ನಾಟಕ ರಾಜ್ಯ ಅಂತ ದೇವರಾಜ ಅರಸು ಮಾಡಿದ್ದು. ಅಲ್ಲಿವರೆಗೆ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದರೂ ಆ ಒಂದು ಗಟ್ಟಿತನವನ್ನು ತೋರಿಸಿರಲಿಲ್ಲ. ಅದಕ್ಕೆ ದೇವರಾಜ ಅರಸುಗೂ ಕೂಡ ನಾವು ಧನ್ಯವಾದವನ್ನು ಹೇಳಬೇಕು. ಹೀಗೆ ನಾಲ್ವಡಿ ಕೃಷ್ಣರಾಜ ಸ್ಮರಣೆ ನಮ್ಮೆಲ್ಲರಿಗೂ ಬೇಕು, ಮಾಡ್ತಾ ಇರಬೇಕು. ನಮ್ಮ ರಾಜಕಾರಣಿಗಳು ಅವ್ರ ಬಗ್ಗೆ ಅಧ್ಯಯನ ಮಾಡಬೇಕು, ಅವರ ಆದರ್ಶದಲ್ಲಿ ನಡಿಬೇಕು ಎಲ್ಲರೂ ಕೂಡ. ಇದು ನಿಜವಾದಂತಹ ಒಂದು ಉನ್ನತ ದೇಶವನ್ನು, ಅಂದ್ರೇನು 2047ರ ಹೊತ್ತಿಗೆ ನಮ್ಮ ದೇಶವನ್ನು ಸಂಪೂರ್ಣ ಪ್ರಗತಿ ಹೊಂದಿದ ದೇಶ, ಡೆವಲಪ್ಡ್ ನೇಷನ್ ಮಾಡೋದಕ್ಕೆ ನಮ್ಮ ಈಗಿನ ಪ್ರಧಾನಮಂತ್ರಿಗಳು ಆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಎಲ್ರಿಗೂ. ಅದನ್ನು ಎಲ್ಲರೂ ಪಾಲಿಸಬೇಕು, ರಾಜಕಾರಣಿಗಳಿಂದ ಹಿಡ್ಕೊಂಡು ಸಾಮಾನ್ಯ ಜನರವರೆಗೆ. ಅವನು ಭಿಕ್ಷೆ ಬೇಡ್ತಿದ್ರೂ ಪರವಾಗಿಲ್ಲ, ಅವನು ದೇಶಪ್ರೇಮಿ ಆಗಬೇಕು. ಅವನು ದೇಶಪ್ರೇಮಿ ಆದರೆ ಭಿಕ್ಷೆನೇ ಬಿಡಲ್ಲ, ಅವನು ಯಾವುದಾದ್ರೂ ಕಾಯಕ ಹಿಡಿದ್ಬಿಡ್ತಾನೆ. ಅದಕ್ಕೆ ದೇಶಪ್ರೇಮ ಅನ್ನುವಂಥದ್ದನ್ನು ಬೆಳೆಸಿದ್ರೆ ಎಲ್ಲರಿಗೂ ಲಾಭ, ತನಗೂ ಲಾಭ. ಇದಿಷ್ಟು ಇವತ್ತಿನ ಚಿಂತನೆ. ಸರ್ವರಿಗೂ ಶರಣ.
ಶರಣ ಶರಣ.